ಪರಪ್ಪನಗ್ರಹಾರ ಜೈಲಲ್ಲಿ ದರ್ಶನ್ ವಿಡಿಯೋ ಕಾಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ಗಂಭೀರವಾಗಿ ಗೃಹ ಇಲಾಖೆ ಪರಿಗಣಿಸಿದೆ. ಒಂದು ಕಡೆ ಜೈಲಲ್ಲಿ ಖೈದಿಗಳಿಗೆ ಮೊಬೈಲ್ ಸಿಗ್ತಾ ಇರೋದು ದೃಢಪಟ್ಟಿದೆ. ಅವರಿಗೆ ಮೊಬೈಲ್ ಇದೆ ಅನ್ನೋದು ಗೊತ್ತಾಯಿತು ಗೃಹ ಇಲಾಖೆಗೆ. ಮೊದಲಿಗೆ ಯಾರು ಈ ವಿಡಿಯೋ ಕಾಲ್ ಮಾಡಿದ್ದನೋ ಧರ್ಮ, ಅವನ ವಿಚಾರಣೆ ಆಯಿತು. ರೌಡಿ ಧರ್ಮನ ವಿಚಾರಣೆ ನಡೆಸಿದ್ದಾರೆ ಪರಪ್ಪನಗ್ರಹಾರದ ಪೊಲೀಸರು. ಜೈಲಲ್ಲಿ ಧರ್ಮನ ಮೊಬೈಲ್ನಿಂದ ಎಂಬತ್ತಕ್ಕಿಂತ ಹೆಚ್ಚಿನ ಬಾರಿ ವಿಡಿಯೋ ಕಾಲ್ ಹೋಗಿದೆ. ದರ್ಶನ್ ಕೂಡ ನನ್ನ ಮೊಬೈಲ್ ಬಳಸ್ತಾ ಇದ್ರು ಅಂತ ಹೇಳಿ ಧರ್ಮ ಹೇಳಿಕೆ ಕೊಟ್ಟಿದ್ದಾನೆ. ದರ್ಶನ್ ಇಲ್ಲಿವರೆಗೂ ಹೇಳಿದ್ದೇನು ಅಂತ ಹೇಳಿದ್ರೆ, ಸ್ವಾಮಿ ನಾನು ಯಾರ ಮೊಬೈಲು ಬಳಸಿಲ್ಲ, ಜೈಲಲ್ಲಿ ನಾನು ಯಾವತ್ತೂ ಮೊಬೈಲ್ ಯೂಸ್ ಮಾಡಲಿಲ್ಲ, ಇವ್ನು ಯಾರು ಈ ಧರ್ಮ ಅಂತ ಬಂದ ಅಲ್ಲಿ ಬಂದ್ಬಿಟ್ಟು ಅದ್ಯಾರಿಗೋ ತೋರಿಸ್ಬಿಟ್ಟು ಹಾಯ್ ಅನ್ನೋ ಅಂದ, ಏನು ಚಿನ್ನ ಆಯ್ತಾ ಚಿನ್ನ, ಊಟ ಆಯ್ತಾ ಚಿನ್ನ, ಅಷ್ಟೇ ಚಿನ್ನ ನಾನು ಹೇಳಿದ್ದು ದರ್ಶನ್ ಹೇಳ್ಬಿಟ್ರು. ನಾನು ಮೊಬೈಲೆಲ್ಲ ಯೂಸ್ ಮಾಡಿಲ್ಲ, ಕರ್ಕೊಂಬಂದು ಕಣ್ಣು ಕಣ್ಮುಂದೆ ಇಟ್ಬಿಟ್ಟ ಸ್ವಾಮಿ ಮೊಬೈಲ್ನವನು, ಆ ಕಡೆಯಿಂದ ಯಾರಿದ್ರು ಅಂತ ಕೂಡ ಗೊತ್ತಿಲ್ಲ, ಹಾಯ್ ಊಟ ಆಯ್ತಾ ಚಿನ್ನ ಅಂತ ನಾನು ಮಾತಾಡಿಸ್ಬಿಟ್ಟೆ, ಇಷ್ಟೇ ದರ್ಶನ್ ಹೇಳಿದ್ದಿದ್ದು. ಆದರೆ ಧರ್ಮನ ಸ್ಟೇಟ್ಮೆಂಟ್ ನೋಡಿ, ಇಲ್ಲ ಸ್ವಾಮಿ ದರ್ಶನ್ ನನ್ನ ಮೊಬೈಲೇ ಬಳಸ್ತಾ ಇದ್ದಿದ್ದು, ನಂದೇ ಯೂಸ್ ಮಾಡ್ತಾ ಇದ್ದಿದ್ದು ಅಂದ್ಬಿಟ್ಟ ಧರ್ಮ. ಜೈಲಲ್ಲಿ ವಿಡಿಯೋ ಕಾಲ್ ಮಾಡಿದ ಧರ್ಮನ ಹೇಳಿಕೆ ಇದೀಗ ದಾಖಲಾಗಿದೆ. ದರ್ಶನ್ಗೆ ಹೊಸ ಪೀಕಲಾಟ. ಒಂದು ಕಡೆ ಸರ್ಜಿಕಲ್ ಚೇರನ್ನು ಕೇಳಿಕೊಂಡು ಅಲ್ಲಿರೋದು, ಎಲ್ಲಿ ಬಳ್ಳಾರಿಯಲ್ಲಿ, ಅಲ್ಲಿ ಕೂರಕ್ಕಾಗ್ತಿಲ್ಲ, ನಿಲ್ಲಕ್ಕಾಗ್ತಿಲ್ಲ, ನಾನು ಸರಿಯಾಗಿ ಊಟ ಸೇರ್ತಿಲ್ಲ, ಹೆಲ್ತ್ ಸ್ವಲ್ಪ ನಂಗೆ ಸರಿ ಆಗ್ತಾ ಇಲ್ಲ, ನನಗೆ ಆ ಚೇರ್ ಬೇಕು, ಇದೆಲ್ಲ ಆಯ್ತಲ್ಲ. ಹಾಗಿದ್ದಾಗ ಇಂಡೈರೆಕ್ಟ್ಲಿ ಅಂಡರ್ಸ್ಟುಡ್ ಏನು ಗೊತ್ತಾ, ಇದೇ ಬೇಡಿಕೆಗಳು ಪರಪ್ಪನಗ್ರಹಾರದಲ್ಲಿ ಯಾಕೆ ಬರಲಿಲ್ಲ? ಪರಪ್ಪನಗ್ರಹಾರ ಜೈಲಲ್ಲಿ ಸರ್ಜಿಕಲ್ ಚೇರ್ಗೆ ಯಾಕೆ ಡಿಮ್ಯಾಂಡ್ ಬರಲಿಲ್ಲ ದರ್ಶನ್ ಕಡೆಯಿಂದ? ಸೊ ಪರಪ್ಪನಗ್ರಹಾರ ಜೈಲಲ್ಲಿ ಹಾಗಾದರೆ ದರ್ಶನ್ಗೆ ಬೆನ್ನು ಇರಲಿಲ್ವಾ? ದರ್ಶನ್ಗೆ ಹಳೆ ಬೆನ್ನು ನೋವು L five or L four ಇರಬೇಕು ಬೆನ್ನು ಮೂಳೆಯಲ್ಲಿ, ಬೆನ್ನು ಹುರಿಯಲ್ಲಿ, ಆ ಸಮಸ್ಯೆ ಇರಲಿಲ್ವಾ? ಈ ಬಳ್ಳಾರಿಗೆ ಬಂದಮೇಲೆ ಮಾತ್ರ ಬಂತ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದರ್ವೈಸ್ ಇದ್ರದ್ದು ಇನ್ನೊಂದು ಸೈಡ್ ನಾವು ನೋಡಿದಾಗ, ಇಲ್ಲ ಇಲ್ಲ ದರ್ಶನ್ಗೆ ಪರಪ್ಪನಗ್ರಹಾರದಲ್ಲಿ ವಿ ಐ ಪಿ ಸೆಲ್ಲೋ ಇನ್ನೊಂದು ಕಡೆನೋ ಒಳ್ಳೆ ಕಡೆ ಸೆಲ್ ಸಿಕ್ಕಿರಬೇಕು, ಅಲ್ಲಿ ವೆಸ್ಟರ್ನ್ ಕಮೋಡ್ ಸಿಕ್ಕಿರಬೇಕು ಅಂತ, ವೆಸ್ಟರ್ನ್ ಟಾಯ್ಲೆಟ್ ಸಿಕ್ಕಿರಬೇಕು ಅಲ್ಲಿ ಅಂತ, ಎರಡೇ ತಾನೇ ಕನ್ಕ್ಲೂಷನ್ನು. ಪರಪ್ಪನಗ್ರಹಾರದಲ್ಲೇ ಈ ಬೇಡಿಕೆ ಇಡ ಇಡಬೇಕಾಗಿತ್ತಲ್ಲ ದರ್ಶನ್ನು, ಸರ್ಜಿಕಲ್ ಚೇರ್ ಕೊಡಿ ಅಂತ ಹೇಳಿ, ಅದರಲ್ಲಿ ಕೇಳಿಲ್ಲ ಅಂತ ಹೇಳಿದ್ರೆ ಸಿಕ್ಕಿತ್ತು ಅಂತ ಅರ್ಥನ ಅರ್ಥೈಸಿಕೊಳ್ಳಬಹುದೇ ನಾವು ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಈಗ ದರ್ಶನ್ ವಿಚಾರಣೆ ಮಾಡಿದಾಗ ಏನು ಪರಪ್ಪನಗ್ರಹಾರದಲ್ಲಿ ಮೂರು ಎಫ್ ಐ ಆರ್ ಆಗಿತ್ತು, ವಿಚಾರಣೆ ಮಾಡಿದಾಗ ನನಗೇನು ಗೊತ್ತಿಲ್ಲ, ಅವನು ಯಾರೋ ಫೋನ್ ತಂದು ಅಡ್ಡ ಇಟ್ಬಿಟ್ಟ, ನನಗೆ ಅವನು ಸತ್ಯನೋ ಇನ್ನೊಬ್ಬನೋ ರೌಡಿ ಶೀಟೋ ಇದೇನು ಗೊತ್ತಿಲ್ಲ ಸ್ವಾಮಿ, ಹಾಯ್ ಚಿನ್ನ ಊಟ ಆಯಿತಾ, ಚೆನ್ನಾಗಿದೆಯಾ, ಆರಾಮ ಅಂತ ಕೇಳಿದೆ ಅಷ್ಟೇ ಅಂತ ದರ್ಶನ್ ಹೇಳಿದ್ದು ವರ್ಷನ್ನು. ಇಲ್ಲಿ ನೋಡಿದ್ರೆ ದರ್ಶನ್ ವರ್ಷನ್ಗೆ ವಿರುದ್ಧವಾಗಿ ಧರ್ಮನ ವರ್ಷನ್ ಇದೆ. ಧರ್ಮ ಹೇಳ್ತಿರೋದೇನು ಅಂದರೆ ದ ಇದೇ ದರ್ಶನ್ ಅವ್ರು ನನ್ನ ಮೊಬೈಲೇ ಯೂಸ್ ಮಾಡ್ತಾ ಇದ್ರು ಅಂತ. ಸೊ ಎಲ್ಲಿಗೆ ಬರ್ತಾ ಇದೆ ಈ ಕಥೆ ಅಂತ?
ರಮಾಕಾಂತನ್ ಈಗಾಗಲೇ ಜೈಲಿನಲ್ಲಿ ಮೊಬೈಲ್ ಯೂಸ್ ಮಾಡಿದಿರ್ಬೋದು, ಫೋಟೋ ವೈರಲ್ ಆದಕ್ಕೆ ಸಂಬಂಧಪಟ್ಟಾಗ ಮೂರು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾಗೆ ಈಗಾಗಲೇ ದರ್ಶನ ಶಿಫ್ಟ್ ಮಾಡೋ ಮೊದಲೇ ಪ್ರಾಥಮಿಕವಾಗಿ ಒಂದಿಷ್ಟು ವಿಚಾರಣೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ದರ್ಶನ್ ನನಗೆ ಇದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ನನಗೆ ಯಾರೋ ಬಂದ ತೋರಿಸ್ತಾ ವಿಡಿಯೋ ಕಾಲ್ ಮಾಡ್ದ ಸಂದರ್ಭದಲ್ಲಿ ನಾನು ಅನಿವಾರ್ಯವಾಗಿ ಮಾತಾಡಬೇಕಾಯ್ತು, ಅದಕ್ಕೆ ಹಾಯ್ ಚೆನ್ನಾಗಿದ್ಯಾ ಅಂತ ಹೇಳಿ ಮಾತಾಡಿದೆ, ಊಟ ಮಾಡಿದೆ ಅಂತ ಕೇಳಿದೆ ಅಷ್ಟೇ. ಅದನ್ನು ಹೊರತುಪಡಿಸಿ ನಾನು ಯಾವುದೇ ಮೊಬೈಲನ್ನು ಯೂಸ್ ಮಾಡ್ತಾ ಇಲ್ಲ, ನನ್ನ ಹತ್ರ ಯಾವುದೇ ಕೂಡ ಮೊಬೈಲ್ ಇಲ್ಲ ಅಂತ ಹೇಳಿ ಆತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇನ್ನು ವಿಡಿಯೋ ಕಾಲ್ ಮಾಡಿದಂಥ ಆರೋಪಿ ಏನು ರೌಡಿ ಶೀಟರ್ ಧರ್ಮ ಇದ್ದ, ಆತನ ಕೂಡ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಸೊ ಆತ ದರ್ಶನ್ ನನ್ನ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ರು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಅಂದರೆ ಇಲ್ಲಿ ದ್ವಂದ್ವ ಹೇಳಿಕೆಗಳು ಬಂದಿದೆ. ಹೀಗಾಗಿ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗ್ಬೋದು ಅಂತ. ಯಾಕೆಂದರೆ ಜೈಲಿನಲ್ಲೇ ಇದ್ದುಕೊಂಡು ದರ್ಶನ್ ಬೇರೆಯೊಬ್ಬರ ಆ ಆರೋಪಿಗಳಿರ್ಬೋದು, ಸಜಾ ಕೈದಿ ಇರ್ಬೋದು, ಇಲ್ಲ ವಿಚಾರಣಾ ಕೈದಿಗಳ ಮೊಬೈಲ್ಗಳನ್ನು ಯೂಸ್ ಮಾಡಿಕೊಂಡು ತನ್ನ ಪ್ರಕರಣ
ಈಗ ಸಂತೋಷ್ ಈಗ ಈಗ ಸಂತೋಷ್ ಈಗ
ಏನ
ಇದ್ರದ್ದು ಇದ್ರ ಸಿ ಡಿ ಆರ್ ಕೂಡ ತೆಗಿತಾರ ಅಂತ. ಈಗ ಅಕಸ್ಮಾತ್ ಇದೇ ಧರ್ಮನ ಮೊಬೈಲಿಂದ ಆ ನಂಬರ್ನಿಂದ ಯಾರ್ಯಾರು ಕರೆ ಹೋಗಿತ್ತು, ದರ್ಶನ್ ಯೂಸ್ ಮಾಡಿದರೆ ಯಾರ್ಯಾರು ಕರೆ ಮಾಡಿದ್ದಿದ್ದು, ಸಿ ಡಿ ಆರ್ ತೆಗಿತಾರಲ್ವ ಅದನ್ನು ಅಂತ.
ರಮಾಕಾಂತ್ ಏನಂತ ಹೇಳಿದ್ರೆ ಈಗ ಕ್ರಿಮಿನಲ್ಸ್ ಕೂಡ ಕೂಡ ಸ್ವಲ್ಪ ಮುನ್ನೆಲೆಗೆ ಬಂದಿರುವಂಥದ್ದು. ಅಂದರೆ ಅವ್ರಿಗೆ ಈ ಟೆಕ್ನಾಲಜಿ ಫ್ರೆಂಡ್ಲಿ ಅವರು ಕೂಡ ಆಗಿರುವಂಥದ್ದು. ಅವ್ರು ಬಳಸುವಂಥ ಮೊಬೈಲ್ ನಂಬರ್ ಎಲ್ಲಿದ್ದು ಅನ್ನೋದು ಇಲ್ಲಿ ಫಸ್ಟು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಇನ್ನೆಲ್ಲೋ ಬಾಂಬೆಲ್ಲೋ ದುಬೈನಲ್ಲೋ ಎಲ್ಲೋ ಕೂತ್ಕೊಂಡು ಆ ಮೊಬೈಲ್ ನಂಬರ್ ಆ್ಯಕ್ಟಿವ್ ಆಗಿರುತ್ತೆ, ಮೊಬೈಲ್ ನಂಬರ್ ಅಲ್ಲಿರುತ್ತೆ. ಆದರೆ ಅದನ್ನು ವಾಟ್ಸಪ್ ಮಾತ್ರ ಇವರು ಮೊಬೈಲ್ಗೆ ಹಾಕ್ಕೊಂಡಿರ್ತಾರೆ. ವಾಟ್ಸಪ್ನಲ್ಲಿ ನೆಟ್ ಇದ್ದರೆ ಸಾಕು, ಡೇಟಾವನ್ನು ಇಟ್ಕೊಂಡು ಅದು ವೀಡಿಯೋ ಕಾಲ್ ಇರ್ಬೋದು, ವಾಟ್ಸಪ್ ಕಾಲ್ಗಳನ್ನು ಮಾಡ್ತಾರೆ. ಸೊ ಆದರೆ ಇಲ್ಲಿ ಪೊಲೀಸರು ಏನೇ ಮಾಡಿದ್ರು ಅದ್ರ ಡೇಟಾವನ್ನು ತೆಗಿಬೇಕು ಅಂದರೆ ಕಷ್ಟ ಆಗುತ್ತೆ ಒಂದು ಕಡೆ. ಮತ್ತು ಅದು ಯಾರ್ದು ಅಂತ ಹೇಳಿದಾಗಲೂ ಕೂಡ ಇವರು ಅದನ್ನು ಪ್ರೂವ್ ಮಾಡಲಿಕ್ಕೆ, ಅಂದರೆ ಅವ್ರ ಹೆಸರಿನಲ್ಲಿ ಯಾವುದೇ ಸಿಮ್ಗಳಿರಲ್ಲ, ನಂಬರ್ಗಳು ಕೂಡ ಇರಲ್ಲ, ಯಾರೋ ಬೇರೆ ಹೆಸರಲ್ಲಿರುತ್ತೆ.
Okay
ಸೊ ಹೀಗಾಗಿ ಮತ್ತು ಅದು ಬೇರೆ ರಾಜ್ಯದಲ್ಲೇ ಇರುತ್ತೆ. ಹೀಗಾಗಿ ಅದನ್ನು ಎಷ್ಟು ಮಟ್ಟಿಗೆ ಪೊಲೀಸರು ಸಾಂದರ್ಭಿಕ ಸಾಕ್ಷ್ಯಗಳನ್ನು, ಎವಿಡೆನ್ಸ್ಗಳನ್ನ ಇಟ್ಕೊಂಡು ಅದನ್ನು ಪ್ರೂವ್ ಮಾಡ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗತ್ತೆ Ramakant.
okay thank you Santosh.